ಒಂದು ಹಳ್ಳಿಯಲ್ಲಿ ಒಂದು ಚಿಕ್ಕ ಹಕ್ಕಿ. ಅದು ದಿನವೂ ಹಳ್ಳದ ಸಮೀಪದ ಮರಗಳ ಮೇಲೆ ಕುಳಿತುಕೊಂಡು ಚೆಂದದ ಗಾನ ಮಾಡುತ್ತಿತ್ತು. ಹಳ್ಳಿಯ ಜನರು ಹಕ್ಕಿಯ ಹಾಡನ್ನು ಕೇಳಿ ಸಂತೋಷ ಪಡುತ್ತಿದ್ದರು.
ನೋಡಿದ್ರಲ್ವಾ ಗಾಯ್ಸ್, ಈ ವಿಡಿಯೋಸ್ ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಬಾರಿ 10 ನಿಮಿಷದಲ್ಲಿ ಈ ಥರ ವಿಡಿಯೋನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ನಲ್ಲಿ ಆನ್ ಮಾಡಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನೀವಿಲ್ಲಿ ಗೂಗಲಲ್ಲಿ ಹೋಗಿ ChatGPT ಅಂತ ಟೈಪ್ ಮಾಡಿದರೆ ಈ ಥರ ನಿಮಗೆ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಟ್ರೈ ChatGPT ಅಂತ ಓಕೆ ಮಾಡಿದರೆ ನಿಮಗೆ ಇಲ್ಲಿ ಈ ಥರ ಒಂದು ಪೇಜು ಓಪನ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು. ಇಲ್ಲಿ ನಾನು ಟೈಪ್ ಮಾಡ್ತೀನಿ "Tell me a Kannada moral story" ಅಂತ. ನೀವು ಕೂಡ ನಿಮಗೆ ಕನ್ನಡ ಸ್ಟೋರಿ ಬೇಕಾದರೆ ಕನ್ನಡ ಟೈಪ್ ಮಾಡಿ, ಎನಿ ಅದರ್ ಲ್ಯಾಂಗ್ವೇಜ್ ಬೇಕಾದರೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನೋಡಿ, ಇಲ್ಲಿ ನಿಮಗೆ ಇಷ್ಟು ಚೆನ್ನಾಗಿ ಒಂದು ಸ್ಟೋರಿನ ಬರ್ಕೊಡ್ತಾ ಇದೆ ಅದು. ಹಾಗೂ ನಿಮ್ಗೆ ಏನಂದರೆ ಇಲ್ಲಿ ಕಾಪಿರೈಟ್ ಇಶ್ಯೂಸ್ ಯಾವುದು ಬರಲ್ಲ. ಓಕೆನಾ ಗೈಸ್, ನಿಮಗೆ ಈಗ ಸ್ಟೋರಿ ಸಿಕ್ಕಾಯಿತು. ನೆಕ್ಸ್ಟ್ ನಿಮಗೆ ಈ ಸ್ಟೋರಿಗೆ ನಿಮಗೆ ಇಮೇಜಸ್ಗಳು ಬೇಕಾಗುತ್ತೆ ಸ್ಟೋರಿ ಕ್ರಿಯೇಟ್ ಮಾಡಬೇಕಂದ್ರೆ. ಸೊ ನಾವಿಲ್ಲಿ ಟೈಪ್ ಮಾಡ್ತೀನಿ ಏನಂದರೆ, "Give me a seven prompt of the story in English" ಅಂತ ಟೈಪ್ ಮಾಡಬೇಕು, ಆಯಿತಾ? ಈ ಥರ ಟೈಪ್ ಮಾಡಿದ ಮೇಲೆ ನಿಮಗೆ ಸೆವೆನ್ ಇಮೇಜಿದು ಪ್ರಾಂಪ್ಟನ್ನು ಇದು ಬರ್ಕೊಡುತ್ತೆ. ನೋಡ್ಬೋದು ನೀವಿಲ್ಲಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬರ್ಕೊಡ್ತಿದೆ ಅಂತ. ನಾನು ಸೆವೆನ್ ಅಂತ ಹಾಕಿದ್ದೀನಿ, ನೀವು 8, 10 ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಬೋದು. ನೋಡಿ, ಇಲ್ಲಿ ಸೆವೆನ್ ಪ್ರಾಂಪ್ಟನ್ನು ಬರೆದು ಕೊಟ್ಟಿದೆ, ಆಯಿತಾ? ನೆಕ್ಸ್ಟ್ ನೀವೇನು ಮಾಡಬೇಕಂದ್ರೆ ನೀವು ಇದನ್ನೆಲ್ಲ ಕಾಪಿ ಮಾಡಬೇಕು. ಕಾಪಿ ಮಾಡಿ ನೆಕ್ಸ್ಟ್ ನಿಮ್ಮ ಮೊಬೈಲಲ್ಲಿ ಬ್ಯಾಕ್ ಬಂದು ನೆಕ್ಸ್ಟ್ ನೀವು ನೋಟ್ಸ್ ಅಂತ ಟೈಪ್ ಮಾಡಿದರೆ ನಿಮ್ಮ ಎಲ್ಲ ಮೊಬೈಲಲ್ಲೂ ನೋಟ್ಸ್ ಆ್ಯಪ್ ಇರುತ್ತೆ. ನೀವು ಆ ನೋಟ್ಸಿಗೆ ಹೋಗಿ ಇದನ್ನು ಇಲ್ಲಿ ಕಾಪಿ ಮಾಡಿ. ನೋಡಿ, ನಾನಿಲ್ಲಿ ಟೈಪ್ ಮಾಡಿದರೆ ಹೀಗೆ ಬರುತ್ತೆ. ಇಲ್ಲಿ ನೀವು ಪೇಸ್ಟ್ ಮಾಡಬೇಕು, ಆಯಿತಾ? ಪ್ರತಿಯೊಬ್ಬರ ಮೊಬೈಲಲ್ಲೂ ಇದು ಇರುತ್ತೆ. ನೀವು ಇಲ್ಲಿ ಪೇಸ್ಟ್ ಮಾಡಿದ ಮೇಲೆ ನೆಕ್ಸ್ಟ್ ಪ್ರಾಸೆಸ್ಗೆ ಬರಬೇಕು. ಗೂಗಲಲ್ಲಿ ಹೋಗಿ ನೀವು ಬಿಂಗ್ AI ಅಂತ ಟೈಪ್ ಮಾಡಿ. ಮಾಡಿದ ಮೇಲೆ ನಿಮಗೆ ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನೋಡ್ಬೋದು, ಫ್ರೀ AI image generator ಅಂತ ಇದೆ. ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಇಮೇಲ್ ಐಡಿಯಿಂದ ನೀವು ಲಾಗಿನ್ ಆಗಬೇಕಾಯ್ತಾ? ನೀವು ಲಾಗಿನ್ ಆದಮೇಲೆ ನಿಮಗೆ ಇಮೇಲಿಗೆ ಒಂದು ನಿಮಗೆ ಕೋಡ್ ಬರುತ್ತೆ. ಆ ಕೋಡನ್ನ ನೀವಿಲ್ಲಿ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ನಿಮಗೆ ಈ ಪೇಜು ಓಪನ್ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನೀವು ಆವಾಗಲೇ ನೀವು ಪೇಸ್ಟ್ ಮಾಡಿ ಇಟ್ಟಿರ್ತೀರಲ್ಲ ನೋಟಲ್ಲಿ, ಅದರಲ್ಲಿ ನೀವು ಪ್ರಾಂಪ್ಟ್ ಇದು ಫಸ್ಟ್ ಲೈನನ್ನು ಕಾಪಿ ಮಾಡಬೇಕು. ಫಸ್ಟ್ ಲೈನನ್ನು ನೀವು ಕಾಪಿ ಮಾಡಿದ ಮೇಲೆ ಬಿಂಗ್ AI ಇಮೇಜಲ್ಲಿ ಹೋಗಿ ನೀವು ಇದನ್ನು ಪೇಸ್ಟ್ ಮಾಡಬೇಕು. ಒಂದೊಂದನ್ನೇ ನೀವು ಕಾಪಿ ಮಾಡಬೇಕು. ನೋಡಿ, ನಾನಿಲ್ಲಿ ಪೇಸ್ಟ್ ಮಾಡಿದ್ದೀನಿ.
ಪೇಸ್ಟ್ ಮಾಡಿದ ಮೇಲೆ ನಿಮಗೆ ಫಸ್ಟ್ ಇದು ಪ್ರಾಂಪ್ಟ್ ಇದು ಈ ಥರ ಇಮೇಜಸ್ ಬರುತ್ತೆ. ನಿಮಗೆ 4 ಇಮೇಜಸ್ ಇದೆ, ನೀವು ಯಾವುದನ್ನು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇದೆ, ಅದರಲ್ಲಿ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ಫಸ್ಟ್ ಪ್ರಾಂಪ್ಟ್ ಇದಾಯಿತು ಇಮೇಜ್. ನೆಕ್ಸ್ಟ್ ನಾವು ಸೆಕೆಂಡ್ ಪ್ರಾಂಪ್ಟಿನ ಹಾಗೆಯೇ ನೀವು ಕಾಪಿ ಮಾಡಬೇಕು. ಕಾಪಿ ಮಾಡಿ ಇಲ್ಲಿ ಹೋಗಿ ಬ್ಯಾಕ್ ಬಂದು ಇದನ್ನು ರಿಮೂವ್ ಮಾಡಿ ಇಲ್ಲಿ ಪೇಸ್ಟ್ ಮಾಡಬೇಕು, ಆಯಿತಾ? ನಿಮಗೆ 4 ಇಮೇಜಸ್ ಸಿಗುತ್ತೆ. ನಿಮಗೆ ಯಾವ ಇಮೇಜ್ ಬೇಕೋ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ 2 ಪ್ರಾಂಪ್ಟ್ ಮಾತ್ರ ತೋರಿಸಿದ್ದೀನಿ. ನೀವು ಎಲ್ಲ ಪ್ರಾಂಪ್ಟ್ಗಳನ್ನು ನೀವು ಈ ಥರನೇ ಮಾಡಬೇಕು, ಕಾಪಿ ಪೇಸ್ಟ್, ಓಕೆನಾ? ನೆಕ್ಸ್ಟ್ ನೀವು ಇಲ್ಲಿ ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡಿ. ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ವ ಇಮೇಜಸ್ಗಳನ್ನು ಒನ್ ಬೈ ಒನ್ ಅಂತ ಸ್ಟೋರಿ ರೀತಿಯಲ್ಲೇ ಆ್ಯಡ್ ಮಾಡ್ತಾ ಹೋಗಿ. ನೀವಿಲ್ಲಿ ನೋಡ್ಬೋದು. ಈ ಥರ ನೀವು ಝೂಮ್ ಮಾಡಬೇಕಂದ್ರೆ ಝೂಮ್ ಮೇಲೆ ಕ್ಲಿಕ್ ಮಾಡಿ, ಸೆಕೆಂಡ್ ಐಕಾನ್ ಇದೆ ಅಲ್ವಾ, ಎಂಡ್ ಪೊಸಿಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಝೂಮ್ ಬರುತ್ತೆ ನೋಡಿ. ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು ಬೇಕಾದರೆ. ಇದೇ ಥರ ಎಲ್ಲ ಇಮೇಜನ್ನೇ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ನೀವಾಗ ನೋಟಲ್ಲಿ ಒಂದು ಸ್ಟೋರಿನ, ಕನ್ನಡ ಸ್ಟೋರಿನ ಪೇಸ್ಟ್ ಮಾಡಿರ್ತೀರಲ್ಲ, ಅದರ ಸ್ಕ್ರೀನ್ಶಾಟ್ ತಗೊಂಡು ನೀವು ಇಲ್ಲಿ ಈ ಥರ ನೀವು ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ವಾಯ್ಸನ್ನು ಇದರಲ್ಲಿ ಕೊಡೋದ್ರಿಂದ ನಿಮಗೆ ಈಸಿ ಆಗಲಿ ಅಂತ ನಾನು ಈ ಥರ ಒಂದು ಹೇಳ್ತಾ ಇದ್ದೀನಿ ಮೆಥಡ್. ಆಮೇಲೆ ಇದನ್ನು ಡಿಲೀಟ್ ಮಾಡಬೇಕು. ನೆಕ್ಸ್ಟ್ ಮೇಲೆ ರೆಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ನೀವು ಇದನ್ನು ನೀವು ನಾರ್ಮಲ್ ಓದ್ಕೊಂಡು ಹೋಗಿ, ಹೇಗಿರುತ್ತೋ ಹಾಗೆ ಸ್ಟೋರಿ ಪ್ರಕಾರ ಓದಿ, ಆಯಿತಾ? ನೆಕ್ಸ್ಟ್ ವಾಯ್ಸ್ ಚೇಂಜರ್ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲಿ ನಾನಿಲ್ಲಿ ಕಿಡ್ ವಾಯ್ಸನ್ನು ಕೊಟ್ಟಿದ್ದೀನಿ.
ಒಂದು ಹಳ್ಳಿಯಲ್ಲಿ.
ನೋಡಿದ್ರಲ್ಲ ಗೈಸ್, ಎಷ್ಟು ಈಸಿಯಾಗಿ ಕಾರ್ಟೂನ್ ವೀಡಿಯೋ ಕ್ರಿಯೇಟ್ ಮಾಡ್ಬೋದು ಅಂತ. ನಿಮಗೆ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ.